ಹೌದು, ಭರತನಲ್ಲಿ ಹೋರಾಡುವಾಗ ಬಹಳಷ್ಟು ಸಾಮರ್ಥ್ಯ ಬೇಕು. ಹೀಗೆ ಹೋರಾಡುವುದಲ್ಲ, ಬಿಡದೆ ಖಾಡಾಖಾಡಿಯಾಗಿ ಅವನನ್ನ ತುಡುಕಬೇಕು, ಅವನನ್ನ ಗೆಲ್ಲಬೇಕು. ಹಾಗಾದರೆ ನನ್ನ ದಿಗ್ವಿಜಯ ಸಂಪೂರ್ಣವಾಗುತ್ತೆ. ಹಾಗಾಗಿ ಏನು ಮಾಡಬೇಕು? ಬಿಡದೆ ಖಾಡಾಖಾಡಿಯಾಗಿ ಆತನನ್ನ ತುಡುಕಬೇಕು, ಹೋರಾಡಬೇಕು. ಹಾಗಾದರೆ ಇಲ್ಲೇ ನಿಲ್ಲುವುದೇ? ಖಂಡಿತ ಅಲ್ಲ. ಸಕಲರನ್ನ ಒಗ್ಗೂಡುತ್ತೇನೆ, ಸರ್ವ ಸಿದ್ಧತೆಯನ್ನ ನಡೆಸುತ್ತೇನೆ. ಈಗ ಹೊರಡುವ ಬಗೆಯಲ್ಲಿಗೆ? ಪ್ರತಿಷ್ಠಾ ನಗರಕ್ಕೆ.
ನಿಲ್.
ಯಾರು?
ಅಲ್ಲೇ ನಿಲ್.
ಏನ?
ನಾನು ಎಷ್ಟು ದಿನ ಆಯ್ತು ಇಲ್ಲಿ ನಿಂತು.
ನೀನ್ ನಿಂತಿದ್ದಕ್ಕೂ ನಾನು ಬರುವುದಕ್ಕೂ ಕಾರಣ ಏನ?
ಅಲ್ಲ, ನೀ ಸಿಕ್ತೆ ಅಂತ ನಾನು ಊಹಿಸ್ಲೇ ಇಲ್ಲ ನಾನು.
ಹ? ಊಹಿಸದೆ ಬರುವವನೇ ನಾನು.
ಹೌದು, ಹೊಸ್ತಲ್ಲ.
ಹೌದು.
ಆದ್ರೂ ಬಹಳ ಸಂತೋಷ ಆಯ್ತು.
ಹಾ. ಹಾ.
ಯಾಕೆ?
ಯಾಕೆ?
ನೀ ಯಾರು?
ಹಾ.
ಹುಡುಗ ಎಂಬ ಬಾಲಕ, ಬಾಲಕ ಎಂಬ ತರಳ, ತರಳ ಎಂಬ ಚಿನ್ನು, ಓ ಚಿನ್ನ ಎಂಬ ಮಾಣಿ.
ಹಾ. ಓಹೋ. ಹಾ, ಮತ್ತೆ ಇನ್ನೇನಿದೆ ಹೇಳು.
ನಂಗೆ ಗೊತ್ತಿದ್ದದ್ದು ಇಷ್ಟೇ.
ಹಾ.
ಹಾಗಾಗಿ ಎಷ್ಟು ಉಂಟಷ್ಟು ಹೇಳಿದೆ.
ಹಾ. ಹಾ.
ಹಾಗಾಗಿ ಅಲ್ಲ, ನೀ ಬಂದೆ ಅಲ್ಲ ಪುಣ್ಯ.
ಹೌದು.
ನೀ ಬರುವ ಬಂದೆ, ನೇರವಾಗಿ ಒಳಗೆ ಹೋಗ್ತಾ ಇದ್ದೀಯ.
ಹಾ. ಹೌದು.
ಇಲ್ಲೊಬ್ರು ಹೇಳುವವರು ಕೇಳುವವರು ಇದ್ದಾರೆ ಎನ್ನುವಂತಹ ಒಂದು ಕರಿಪಲ್ಪನೆಯೂ ಇಲ್ವೇ?
ಹಾ. ಏನು ಏನ?
ಇಲ್ಲೊಬ್ರು ಹೇಳುವವರು ಕೇಳುವವರು ಇದ್ದಾರೆ ಎನ್ನುವಂತ ಕರಿಪಲ್ಪನೆ ಇಲ್ವೇ?
ಅದು ನೀನ್ ಹಾಕೊಂಡಿದ್ದಿರ್ಬೋದು ಕರಿಪಲ್ಪನೆ.
ಇಲ್ಲ.
ಪರಿಕಲ್ಪನೆ.
ಹಾ ಹಾ ಹಾ, ಅದೇ.
ಹಾ.
ಅದು ಇಲ್ವೇ?
ಹಾ.
ನೀ ನೇರವಾಗಿ ಒಳಗೆ ಬರ್ತಾ ಇದ್ದೀಯಲ್ಲ, ಕಾರಣ ಏನು?
ಹಾ.
ಯಾಕೆ ಬಂದೆ?
ಕಾರಣ ಬೇಕಾ ನಿನಗೆ?
ಹೌದು.
ಹೇಳುತ್ತೇನೆ.
ಭರತನ ಬಳಿಗೆ ಬೇಡ. ಭರತನ ಬಳಿಗೆ ಅಯೋಧ್ಯಪುರದ ರುಕ್ಮಾಂಗದನ ಸುತ, ಅಯೋಧ್ಯ ಪುರದ ರುಕ್ಮಾಂಗದನ ಸುತ, ಕರವ ಕೊಂಬರೆ ಬಂದೆ ನೆನ್ನುತ್ತ ದೊರೆಗೆ ಭಿನ್ನೈದು, ಕರವ ಕೊಂಬರೆ ಬಂದೆ ನೆನ್ನುತ್ತ ದೊರೆಗೆ ಭಿನ್ನೈದು. ಆ ಆ.
ಎಲೈ ಹುಡುಗ.
ಹಾ, ನನ್ನ ಕಂಡ್ರು ನಿನ್ ಹುಡುಗನ ಕಂಡಂಗೆ ಆಗ್ತದೆ.
ಮತ್ತೆ ಹೇಗೆ ಕಾಣುತ್ತೆ ನಿನಗೆ?
ಹಾ, ಅಡ್ಡಿಲ್ಲ, ಆಯ್ತು, ನೀ ಹೇಳ್ದಲ್ಲ, ಬಹಳ ಸಂತೋಷ ಆಯ್ತು.
ಇನ್ಯಾರು ಹೇಳಿಲ್ವಾ ನಿನಗೆ?
ಯಾರು ಹೇಳಿಲ್ಲಪ್ಪ, ಎಲ್ಲ ನೋಡ್ತೀವಿ ನೀವು ಒಂದು 50 ವರ್ಷ ಆದ ಕಾಣ್ತಾ ಇವ ಅಂತಾರಪ್ಪ ಎಲ್ಲ.
ಆಗಲಿ ಬಿಡು.
ಹಾ.
ನಿನ್ನ ಹೆಸರು ನನಗೆ ತಿಳಿದಿಲ್ಲ.
ಹಾ. ಹಾ.
ಹಾಗಾಗಿ ಹುಡುಗ ಎಂದು ಸಂಬೋಧಿಸಿದೆ.
ಅಂದ್ರೆ ದೂತ ಅಂತ ಹೇಳ್ಬೋದು.
ಹಾ.
ಯಾಕಂದ್ರೆ ಬಾಗಿಲನ್ನು ಕಾಯುವ ಅಲ್ವಾ?
ಹೌದು.
ಹೌದು.
ದೂತ, ನಾನು ಯಾರೆಂದು ಪ್ರಶ್ನಿಸಿದೆಯಲ್ಲ?
ಹಾ. ಹೌದು.
ಹೇಳುತ್ತೇನೆ ಕೇಳು.
ಹಾ.
ಅಯೋಧ್ಯೆಯ ಅಧಿಪ, ರುಕ್ಮಾಂಗದ ಅರಸ, ಆತನ ಕುವರ ಧರ್ಮಾಂಗದ ಎಂದರೆ ನಾನೇ.
ಓಹೋ. ಹಾ. ಓ, ಹಿನ್ನೆಲೆ ಗಟ್ಟಿ ಉಂಟು.
ಹೌದು, ಹಿನ್ನೆಲೆ ಗಟ್ಟಿ ಇಲ್ಲದೆ ನಾವು ಇಲ್ಲಿವರೆಗೂ ಬರೀಲಿಕ್ಕಾಗ್ತದ?
ಓಹೋ. ಮತ್ತೆ ಎಲ್ಲ ಇದ್ರಲ್ಲೇ ಇದ್ದಾರೆ ಹಾಗೆ ಅಂತ.
ಹಾ. ಎಲ್ಲ ತಯಾರಿಯನ್ನ ನಡೆಸೇ ಬಂದಿರುವವರು ನಾವು ಇಲ್ಲಿ.
ಹಾ ಹಾ ಹಾಗೆ.
ಹಾ, ಹಾಗೆ ಹೀಗೆ ಎಲ್ಲ ನಾವು ಇಲ್ಲಿ ಬರುವವರಲ್ಲ.
ಹಾ, ಮತ್ತೆ ಇಲ್ಲಿ ಬರ್ಬೇಕಂದ್ರೆ ಅಷ್ಟು ತಯಾರಿ ಮಾಡ್ಕೊಂಡೇ ಬರ್ಬೇಕು.
ಹಾ. ನೀನು ಭರತ ಚಕ್ರವರ್ತಿಯ ಬಾಗಿಲು ಕಾಯುವ ಭಟ ಅಲ್ಲವೇ?
ಹೌದಪ್ಪ.
ಹಾ.
ಪ್ರತಿಷ್ಠಾನಗರ ಇದು.
ಹೌದು.
ಹಾ.
ಹಾಗಾಗಿ ನಿನ್ನಲ್ಲೊಂದು ಮಾತನ್ನ ಹೇಳುತ್ತೇನೆ ಕೇಳು.
ಹಾ. ಏನು?
ನಾನು ಅಯೋಧ್ಯೆಯ ಅಧಿಪ ರುಕ್ಮಾಂಗದನ ಕುವರ ಧರ್ಮಾಂಗದ ಭರತ ಚಕ್ರವರ್ತಿಯಲ್ಲಿ ದಿಗ್ವಿಜಯಕ್ಕೆ ಬಂದಿದ್ದಾನೆ ಎನ್ನುವ ವಿಷಯವನ್ನ ನಿನ್ನ ಅರಸನಿಗೆ ಮುಟ್ಟಿಸಬೇಕು ನೀನು.
ಹಾ. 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 ಹಾ, ಅಲ್ಲಿಗೆ ಹೋಗಿ ಮುಟ್ಟಿಸಿ.
ಮುಟ್ಟಿಸಬೇಕು.
ಹಾ.
ಅವರನ್ನ ಧುರಕ್ಕೆ ಆಹ್ವಾನ ಇದ್ದಾರೆ, ದೂರಕ್ಕೆ ಬರಬೇಕಂತೆ ಎನ್ನುವುದನ್ನ ವಿಷಯವನ್ನ ತಿಳಿಸು ಹೋಗು.
ಹಾ. ಹಾ ಹಾ ಹಾ. ಈಗ ಇದೆಲ್ಲ ನಿಮ್ಮ ಸೇನೆಯ?
ಹೌದು,
ಇವರೆಲ್ಲ ಯುದ್ಧ ಮಾಡುವವರ?
ಎಲ್ಲರೂ ಯುದ್ಧ ಮಾಡುತ್ತಾರೆ, ಹಲವರನ್ನ ಗೆದ್ದಿದ್ದಾರೆ.
ಹಾ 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 ಹಾ, ಹಾಗಾಗಿ ಅವರಿಗೆ ಆಯಾಸ ಆಗಿ ಕೂತ್ಕೊಂಡಿದ್ದಾರೆ.
ಆ ಅನುಮಾನ ನಿನಗೆ ಬೇಡ. ಹೌದು ಹೌದು, ಸ್ವಲ್ಪ ವಿಶ್ರಾಂತಿಯನ್ನ ನೀಡಿದ್ದೇನೆ ನಾನು.
ಸ್ವಲ್ಪ ಹೊತ್ತಾದ್ಮೇಲೆ ಎದ್ದು ಹೋಗ್ತಾರೆ. ಹಾ, ಸ್ವಲ್ಪ ಹೊತ್ತಾದ್ಮೇಲೆ ಎದ್ದು ಹೋಗ್ತಾರೆ. ಅಂದ್ರೆ ಯುದ್ಧ ಹೌದೌದು, ನಾವು ಹೇಗ್ ಮಾಡ್ತೇವೆ ನೋಡ್ಕೊಂಡೇ ಹೋಗ್ತಾರೆ.
ಹೌದು, ಅದು ಅವರಿಗೆ ಬಿಟ್ಟದ್ದು. ಹಾ, ಹೌದು
ಈಗ ಎಂತದ್ದು ಒಡೆಯನ ಹತ್ರ ಇದ್ದುವ ಅವನ ಹತ್ರ ಯುದ್ಧ ಮಾಡುದು ಆಮೇಲೆ, ಮೊದ್ಲು ನನ್ನನ್ನೇನಂತ ನೋಡ್ಬೇಕು ನೀನು.
ಹೌದು. ಮತ್ತೆ ಹೌದಾ?
ಯಾಕೆ?
ಯಾಕೆ?
ಅವನು ಉಪ್ಪಿಟ್ಟು ತಿಂದವ ನಾನು.
ಏನು ಏನು?
ಉಪ್ಪಿಟ್ಟು ಉಪ್ಪಿಟ್ಟು ತಿಂದವ.
ನಿಮ್ಮ ಆಸ್ಥಾನದಲ್ಲಿ ಬರೀ ಅದನ್ನೇ ಕೊಡುವುದಾ?
ಅದಲ್ಲ, ಅದೆಂತ
ಉಪ್ಪನ್ನ ತಿಂದದ್ದು,
ನಮ್ಮಲ್ಲಿಗೆ ಬಾ, ರುಚಿ ರುಚಿಯಾದ ಖಾದ್ಯವನ್ನ ಕೊಡುತ್ತೇವೆ.
ಹಾ,
ಹಾ, ಬರೀ ಉಪ್ಪಿಟ್ಟಲ್ಲ, ದಿನಾನು ಉಪ್ಪಿಟ್ಟೇನ?
ನಮ್ಮಲ್ಲಿ ದಿನ ಎಷ್ಟು ಹೇಳಿದ್ರು ಕೇಳುದಿಲ್ಲ, ಅದ್ರನ್ನೇ ಮಾಡ್ತಾರೆ.
ಏನ ಮಾತಾಡೋದು ನೀನು?
ಅದಲ್ಲ, ಎಂತ ಮಾರ್ರೆ ಅದ?
ಉಪ್ಪು ತಿಂದವ.
ಉಪ್ಪನ್ನ ತಿಂದ.
ಹಾ, ಉಪ್ಪನ್ನವನ್ನ ತಿಂದವ.
ಹಾ,
ಹಾಗಾಗಿ ಮೊದ್ಲು ನನ್ನ ಹತ್ರ ಏನಂತ ನೋಡು.
ಬಾರ.
ಅಯ್ಯೋ!
ನಾ ಕಾಲಿಗೆ ಬೀಳ್ತಾ ಇದ್ದೀನಿ, ಯಾಕೆ ನೀನು?
ಸಾಕ ಸಾಕ ಬೇಕಾ?
ನಾನು ಇಷ್ಟು ಮಾಡಿದ್ ಯಾಕೆ ಗೊತ್ತುಂಟಾ?
ಯಾಕೆ ಒಡೆಯರು ಕೊಟ್ಟ?
ಅಲ್ಲಲ್ಲ, ಇಷ್ಟು ಮಾಡದೇ ಇದ್ರೆ ಅವ್ರು ಹಾಕೊಂಡವ್ರು ನಮ್ಗೆ ಅಂತ ಧರ್ಮಕ್ಕೆ ಹಾಕೊಂಡದ್ದ ಕೊನೆ ಕೇಳ್ತಾರೆ, ಜೀವಕ್ಕೆ ಹೆಚ್ಚಾದ ಸಂಬಳ ಕೇಳ್ತೆ, ನಿಂಗೆ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ.
ಹಾ ಹಾ, ಹೌದು, ನಿಯತ್ತಾಗಿ ದುಡಿಯುತ್ತಿದ್ದೀಯ ಹಂಗಾದ್ರೆ.
ಹೌದು, ಹಾಗಾಗಿ ಇಷ್ಟು ಮಾಡಕ್ ನಂಗೆ ಗೊತ್ತಿತ್ತು ನಾ ಸೋಲ್ತೆ ಅಂತ, ಅದಕ್ಕೆ ನೀವು ಹೊಡಿ.
ಹಾ, ಆಯ್ತು. ಹಾ ಹಾ, ಆದರೂ ಕರೆದೆ.
ಹೌದು, ಮತ್ತೆ ಇಲ್ಲಿದ್ದವರೇ ಕೊನೆ ಹೋಗಿ ಹೇಳುದಿಲ್ವಾ, ಅವ್ನು ಯಾಕೆ ಹಾಕೊಂಡಿದ್ದೀರಿ, ಅವ್ನು ಎಂತ ಮಾಡುದಿಲ್ಲ, ಸುಮ್ಮನೆ ಧರ್ಮಕ್ಕೆ ಹಾಕೊಂಡದ್ದ ಅವನಿಗೆ ಅಂತ.
ಹಾ, ಹ್ಮ್, ಹಾ ಹಾ, ಹೌದು ಹೌದು, ಆಯ್ತು.
ಹಾಗಾಗಿ ನಾ ಅಷ್ಟು ಮಾಡೋದು ಬಿಟ್ರೆ ನಂಗೆ ಗೊತ್ತಿತ್ತು ನಾ ಸೋಲ್ತೇನೆ ಅಂತ.
ಹಾ, ಬರುದು ಬೇಡ.
ನೀವು ಒಂದು ಒಳಗೊಂದು ಬರ್ಬೇಕು. ಹಾ, ನಾನು ಏನ್ ವ್ಯವಸ್ಥೆ ಮಾಡ್ಬೇಕು ಅಷ್ಟು ಮಾಡ್ತೇನೆ, ಅಷ್ಟು ಮಾಡ್ತೇನೆ.
ಏನ್ ವ್ಯವಸ್ಥೆ ಮಾಡಬೇಕೆಲ್ಲ ಮಾಡುತ್ತೀಯ. ಆಯ್ತಲ್ಲ, ಅವರಿಗೆ ಪುರಕ್ಕೆ ಬರಲಿಕ್ಕೆ ಹೇಳು, ಅವರನ್ನ ಕಾಯುತ್ತಾ ನಿಂತಿರುತ್ತೇನೆ.
ಹಾ, ಆಯ್ತಾಯ್ತು. ಹಾ, ಆಯ್ತಾಯ್ತು. ಹಾಯ್.
ಆ.
ಹಾ, ನಾನು ಹೆಚ್ಚು ಮಾತಾಡ್ಲಿಲ್ಲ ಯಾಕೆ? ಪಾಪ ಹುಡುಗ ಸಣ್ಣವಲ್ಲ, ಯಾಕೆ ಸುಮ್ಮನೆ ಅಲ್ವಾ?
ಹ್ಮ್.
ನಾವು ಮಾತಾಡ್ಕೊಳಕ್ಕೆ ನಮ್ಮ ತಲೆ ಮೇಲೆ ಬರ್ತದೆ.
ಹಾ.
ನೀವು ಒಂದು ಬ್ಯಾಡ್ದದ್ದು ಮಾತಾಡ್ದ, ಒಂದಾದ್ರೂ ಬೇಕಾದ್ ಮಾತಾಡದ್ನ ಎಲ್ಲ ತಪ್ಸಾಕ್ತಾನೆ ಇವನೇ ಅಂತ ಯಾಕೆ ಕೇಳಿಸ್ಕೊಳ್ಬೇಕು?
ಹ್ಮ್. ಹ್ಮ್.
ಹಾಗಾಗಿ ನಾ ಮಾತಾಡ್ಲಿಲ್ಲ. ಇನ್ನು ಇಲ್ಲಿ ಹೆಚ್ಚು ಮಾತಾಡೋದಿಲ್ಲ.
ಹಾ.
ಒಡೆಯನ ಹತ್ರ ಹೋಗಿ ಒಂದಕ್ಕೆ ಒಂಬತ್ತು ಸೇರ್ಸಿ ಹೇಳ್ಬಿಡ್ತೇನೆ.
ತೈ ತೈ ತಂದಿನಾದೆ ತಂದಿನ ತೈ ತೈ ತಂದಿನಾದೆ ತೈ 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 ತೈ.
ಒಳ್ಳೆ ಪರಾಕ್ರಮ ಗಂಭೀರವ ಇರುವಂತ ಸ್ಥಳ.
ಅಲ್ಲಿಲ್ಲ. ಪ್ರತಿಷ್ಠಾನಗರಕ್ಕೆ ಯಾರಂತ ಕೇಳಿದ್ದೀರಿ?
ಭರತ ಚಕ್ರವರ್ತಿಗಳು.
ನಾವೇ ಸರಿ.
ಒಡ್ಡ ಒಲಗರು.
ನಿತ್ಯದ ಪದ್ಧತಿಯಂತೆ ಈ ಕ್ರಮ ಪರಂಪರಾನುಗತವಾಗಿ ಬಂದಂತಹ ಚಂದ್ರವಂಶದ ಈ ಪ್ರತಿಷ್ಠಾನಗರವನ್ನು ನಾವು ಆಳುತ್ತಾ ಬಂದಿದ್ದೇವೆ. ಲೋಕದಲ್ಲಿ ಯೋಗವೂ ಭಾಗ್ಯವೂ ಎಲ್ಲವರಿಗೂ ಕೂಡಿ ಬರ್ತದೆ ಅಂತ ಹೇಳುವುದಕ್ಕಾಗುವುದಿಲ್ಲ. ಆ ವಿಭಾಗದಿಂದ ಆಲೋಚನೆಯನ್ನು ಮಾಡಿದರೆ ನಮಗೆ ಬದುಕಿನಲ್ಲಿ ಎಲ್ಲವೂ ಲಭ್ಯ ಆಗಿದೆ. ದೇವಮೂಲದಿಂದಲೂ ಋಷಿ ಮೂಲದಿಂದಲೂ ಕ್ಷಾತ್ರ ಮೂಲದಿಂದಲೂ ಸರ್ವ ಸಂಪನ್ನತೆ ಎನ್ನುವುದು ನಮಗೆ ಒದಗಿ ಬಂದಿದ್ದರ ಪರಿಣಾಮ ಇಂದು ಪ್ರಪಂಚದಲ್ಲಿ ಭರತ ಎನ್ನುವ ಅಭಿಧಾನದಿಂದ ನಾವು ಬದುಕನ್ನು ಸಾಗಿಸುತ್ತಾ ಇದ್ದೇವೆ. ಪೂರ್ವದ ಹೆಸರು ಇದಲ್ಲ, ಸರ್ವದಮನ ಅಂತ. ಋಷಿಗಳ ವಿಶೇಷವಾದಂತಹ ಒಂದು ಕೃಪಾದೃಷ್ಟಿಗೆ ಒಳಗಾದಂತಹ ಬದುಕು ಇದು. ಅವರ ಔದಾರ್ಯದ ಕೊಡುಗೆ ಅಂತಲೇ ನಾವು ಇದನ್ನು ಸ್ವೀಕರಿಸಿದ್ದು. ಕ್ಷತ್ರಿಯೋಚಿತವಾದ ವ್ಯವಹಾರವನ್ನು ಎಷ್ಟು ಧರ್ಮದಿಂದ ನಾವು ಆಲೋಚಿಸುತ್ತೇವೋ ಅಷ್ಟೇ ಶ್ರದ್ಧೆಯಿಂದ ಧಾರ್ಮಿಕತೆಯನ್ನು ರಕ್ಷಿಸುವುದರತ್ತ ಮುಂದಾಗಿದ್ದೇವೆ. ಕ್ಷಾತ್ರವು ಧರ್ಮವು ಒಂದಾಯಿತು ಅಂತ ಆದರೆ ಲೋಕ ಬೇಡ ಅಂತ ಹೇಳಿದರೂ ಸುಖವಾಗಿ, ಸಂತೋಷವಾಗಿ, ಸಮೃದ್ಧವಾಗಿರುತ್ತದೆ ಎನ್ನುವುದಕ್ಕೆ ನನ್ನ ಆಡಳಿತದ ವಿಧಾನವೇ ಸಾಕ್ಷಿ. ಇದುವರೆಗೆ 87 ಮಹಾಯಾಗಗಳನ್ನು ಪೂರೈಸಿದವನು, ದಿಗ್ವಿಜಯವನ್ನು ಮಾಡಿ ಚಕ್ರವರ್ತಿ ಸ್ಥಾನವನ್ನು ಅಲಂಕರಿಸಿದಂಥವನು. ಇದೆಲ್ಲವೂ ಸಾಧ್ಯವಾದದ್ದು ಹೇಗೆ ಎನ್ನುವುದು ಆಲೋಚನೆಯನ್ನು ಮಾಡಿದರೆ ಕೇವಲ ನಮ್ಮ ತೋಳ್ಬಲ ಅಲ್ಲ, ಇದು ವಂಶದ ಹಿರಿಯರ ಒಂದು ಆಶಯ, ಪುಣ್ಯ, ಗುರುಗಳ, ನಮ್ಮ ಹಿತೈಷಿಗಳ ಒಂದು ಸದಿಚ್ಛೆಯ ಫಲವಾಗಿ ಇಂದು ಪ್ರಪಂಚದಲ್ಲಿ ಪ್ರತಿಷ್ಠಾನಗರ ಅಂತ ಹೇಳಿದರೆ ಪ್ರಸಿದ್ಧವಾಗಿ ರಾರಾಜಿಸುತ್ತಾ ಇದೆ. ಅರಸನಾದವನಿಗೆ ನಾಡಿನ ಸರ್ವತೋಮುಖವಾದ ಅಭಿವೃದ್ಧಿ, ಸರ್ವಾಂಗೀಣ ಪ್ರಗತಿ ಇದೇ ಪ್ರಧಾನ ಅಂತ ಆದ ಮೇಲೆ, ಅಲ್ಲಲ್ಲಿಯೂ ಕೊರತೆ ಇಲ್ಲ ಅಂತ ಆದ ಮೇಲೆ ಮತ್ತೆ ಆಲೋಚನೆ ಏನು? ಹಾಗಾಗಿ ನಿತ್ಯದ ಪದ್ಧತಿಯಂತೆ ಓಲಗವನ್ನು ಕೊಟ್ಟಿದ್ದೇನೆ. ವಿಶೇಷ ಇದ್ರೆ ಬರಲಿ.
ಒಡೆಯ.
ಶುಭವಾಗಲಿ, ಎದ್ದೇಳ.
ಒಡೆಯ.
ಏನು ಅವಸರ ಅವಸರವಾಗಿ ಬಂದಿದ್ದೀಯ?
ಕಾರಣ ಉಂಟು ಒಡೆಯ.
ಸ್ವಾಮಿ ಪರಾಕು ದೊರೆಯ, ಸ್ವಾಮಿ ಪರಾಕು ದೊರೆಯ, ಮಗ ಸ್ವಾಮಿ ನಿನ್ನದೇ ಕೇಳು ಕೇಳನ್ವದೀಯ.
ಹೌದು ಒಡೆಯ.
ಮಗ ಸ್ವಾಮಿ ನಿನ್ನದೇ ಕೇಳು ಕೇಳೆನ್ನುವ ಭೂಮಿಯೊಳಗೆ ಬೆಸಗಿ ಮಗನಿ ಮನಿ ನಿನ್ನ ಸ್ವಾಮಿಯ ಬಲ ಚಕ್ರವರ್ತ ದೌಲತ್ತೆ.
ಹೌದು.
ಭೀಮ ಪರಾಕ್ರಮಿ ಕಥನ ಗಂಭೀರವ ಸೋಮಕುಲ ಪ್ರಿಯ ಚಂದ್ರಮ ಕೇಳು ಸ್ವಾಮಿ ಪರಾಕು ದೊರೆಯ.
ಒಡೆಯ.
ಏನ?
ಅಡ್ಡ ಬಿದ್ದೆ ಒಡೆಯ.
ಎದ್ದೇಳ.
ಒಡೆಯ, ದ್ವಾರದಲ್ಲಿದ್ದವ ನಾನು.
ಅಲ್ಲ, ನಿನ್ನ ಈ ಸಮವಸ್ತ್ರವನ್ನು ನೋಡಿದಾಗಲೇ ನಾವು ಅರ್ಥೈಸಿದ್ದೇವೆ.
ಎಂತ ಆಯ್ತು ಒಡೆಯ?
ಅಲ್ಲಿದ್ದವ.
ಹೌದೌದು, ಅಲ್ಲಿ.
ಒಂದೊಂದು ವಿಭಾಗದವರಿಗೆ ಒಂದೊಂದು ಉಡುಗೆ ಅಲ್ವಾ?
ಹೌದು.
ಉಡುಗೆ ನೋಡಿದ ತಕ್ಷಣ ಇವರು ಇಂತಹ ಕೆಲಸದಲ್ಲಿ ನಿರ್ವಹಿಸುತ್ತಾ ಇದ್ದವರು, ಇಂತಹ ಹೊಣೆಗಾರಿಕೆ ಇದ್ದವರು ಅಂತ ಮತ್ತೆ ಹೇಳುವುದು ಬೇಡ.
ಹಾ. ಹಾ. ಹೌದು ಒಡೆಯ.
ಓ.
ನಾನು ಅಲ್ಲಿದ್ದವ.
ಅದೇ ಅಲ್ಲಿಂದ ಅಲ್ಲ, ಬರಬಾರ್ದು ಅಂತ ಏನೂ ಇಲ್ಲ.
ಇಲ್ಲಿ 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 ಯಾವತ್ತೂ ಬರುವವ ಅಲ್ಲ. ಇಲ್ಲ.
ಆದರೂ ಈ ಓಲಗದ ಸಂದರ್ಭದಲ್ಲಿ ಇಷ್ಟು ಅವಸರವಾಗಿ ಯಾವತ್ತೂ ಬಂದಿದ್ದಿಲ್ವಲ್ಲ?
ಮತ್ತೆ ಬಂದದ್ದಿಲ್ಲ.
ಬಂದಿದ್ದೀಯಲ್ಲ.
ಆದ್ರೆ ಇವತ್ತು ಬರ್ಲಿಕ್ಕೆ ಕಾರಣ ಉಂಟು ಒಡೆಯ.
ಏನು ಕಾರಣ?
ನಾನು ಅಲ್ಲಿ ಬಾಗಿಲಲ್ಲಿ ಇರುವಂತ ಸಂದರ್ಭದಲ್ಲಿ ಒಂದು ಸೇನೆ ಬಂತು ಒಡೆಯ.
ಆ. ಆ?
ಸೇನೆ.
ಹ್ಮ್.
ಸೇನೆ ಬಂತು.
ಹ್ಮ್.
ಸಿಕ್ಕಾಪಟ್ಟೆ ಜನ.
ಹ್ಮ್.
ಹೌದು, ಬಹಳಷ್ಟು ಜನ ಇದ್ದಾರೆ ಸೇನೆ.
ಹ್ಮ್. ಹ್ಮ್.
ಆಮೇಲೆ
ಎಲ್ಲ ಕೈ ಬೀಸ್ಕೊಂಡು ಬರ್ತಾ ಇದ್ದಾರೆ.
ಎಂತ ಒಡೆಯ?
ನೀ ಹೇಳಿದಲ್ಲ, ಎಲ್ಲ ಕೈ ಬೀಸ್ಕೊಂಡು ಬರ್ತಾ ಇದ್ದಾರೆ.
ಹಾ. ಎಂತ ಪೇಟೆಗೆ ಬಂದದ್ದ?
ಆಗಲ್ಲ, ನೀನು ಹೇಳಿದ್ಯಲ್ಲ ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ ಅಂತ.
ಹಾ. ಹಾ ಹಾ. ಓ, ಅಂದ್ರೆ ಹಾಗಲ್ಲ, ಸೇನೆ ತುಂಬೆಲ್ಲ ಜನವೇ ಇದ್ದಾರೆ.
ಆ?
ಸೇನೆ ತುಂಬೆಲ್ಲ ಜನ.
ಏ, ಬಹಳ ಜನ ನಿಲ್ಲದೆ ಇದ್ರೆ ಸೇನೆ ಅಂತ ಆಗ್ತದೆ?
ಓ. ಮತ್ತೆ ನಾಲ್ಕು ಜನ ಇದ್ರೆ ಸೇನೆ ಅಂತ ಆಗ್ತದ?
ನನಗೆ ಗೊತ್ತಿಲ್ಲ ಅದು, ನೀನು ಹೇಳ್ಬೇಕು.
ಅಲ್ಲ, ಆಗುದಿಲ್ಲ. ಹೌದೌದು.
ನೀ ಕೆಲವು ಎಲ್ಲ ವಿಚಾರಗಳಿಗೆ ನಿನ್ನ ವ್ಯಾಖ್ಯಾನವೇ ಹೆಚ್ಚು ಸರಿಯಾಗಿರ್ತದೆ.
ಹಾ. ಹಾ ಹಾ ಹಾ, ನಿಮಗೆ.
ಹೌದೌದು.
ಹೌದೌದು ಒಡೆಯ.
ಅದರಲ್ಲಿಯೂ ನೀನಾಡುವ ಶಬ್ದಕ್ಕೆ ನೀನೇ ವ್ಯಾಖ್ಯಾನ ಮಾಡಿದರೆ ಹೆಚ್ಚು ಅರ್ಥಪೂರ್ಣ.
ಹಾ. ಹೌದು, ಯಾಕಂದ್ರೆ ನಾ ಹೇಳುವ ಶಬ್ದ ನಂಗೆ ಬಿಟ್ಟರೆ ಬೇರೆಯವರಿಗೆ ಅರ್ಥ ಆಗುದಿಲ್ಲ ಅಲ್ಲ ಕೆಲವೊಂದು ಸಲ.
ಹಾಗಾಗಿ ಅದು ನಿನಗೆ ನೆನಪುಂಟು ಅಲ್ವಾ? ಸರಿ ಸರಿ.
ಹಾಗೆ ನಿಂತಂತ ಸಂದರ್ಭದಲ್ಲಿ ಸೇನೆ ಬಂತು ಒಡೆಯ.
ಹಾ. ಆ.
ನಾನು ಹೋಗಿ ಮಾತಾಡಿಸಿದೆ.
ಹ್ಮ್.
ಮಾತಾಡಿಸುವ ಪೂರ್ವದಲ್ಲಿ ನಿಮ್ಮ ಬಗ್ಗೆ ಅವ್ರಿಗೆ ಗೊತ್ತಾಗ್ಬೇಕಲ್ವೇ?
ಹ್ಮ್. ಹ್ಮ್.
ಅಂದ್ರೆ ಈ ನಗರ ಯಾವುದು, ನೀವು ಹೇಗೆ, ನೀವು ಏನು ಅಂತೆಲ್ಲ ಗೊತ್ತಾಗ್ಬೇಕಲ್ವೇ ಅವ್ರಿಗೆ?
ಹ್ಮ್. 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 ಹಾಗಾಗಿ ಏನು ಮಾಡಿದೆ?
ಹೇಳಿದೆ ಒಡೆಯ, ವಿಷಯವನ್ನ ಹೇಳಿದೆ.
ಏನಂತ ಹೇಳಿದೆ? ಏನೇನು ವಿಷಯ ಹೇಳಿದೆ?
ನಮ್ಮ ಒಡೆಯ ಅಂತ ಸಾಮಾನ್ಯದವರಲ್ಲ, ಕದನ ಕೇಸರಿ.
ಹಾ.
ಯುದ್ಧಕ್ಕೆ ನಿಂತ್ರಂತಾದ್ರೆ ಕದನ ಕೋಲಾಹಲ.
ಹಾ.
ಹಿಂಗೆ ಈ ರೀತಿಯಾಗಿ ಹೊಗಳದೆ ಒಡೆಯ.
ಎರಡು ಶಬ್ದದಲ್ಲಿ ನಮ್ಮ ಹೊಗಳಿಕೆ ಮುಗೀತು.
ಅಲ್ಲ, ಅದು ನಿಮ್ಮ ಬಗ್ಗೆ.
ಮತ್ತೆ ಎಂತದ್ದು?
ಮತ್ತೆ ನಮ್ಮ ಈ ನಾಡಿನ ವಿಸ್ತಾರ ಎಲ್ಲಿಂದ ಎಲ್ಲಿವರೆಗೆ, ಉತ್ತರದಿಂದ ದಕ್ಷಿಣದವರೆಗೂ ಉಂಟು.
ಹ. ಹ.
ಎಲ್ಲ ನೋಡಿದ್ರು ನಮ್ಮ ಒಡೆಯಿಂದ ಹೆಸರುಂಟು.
ಹ್ಮ್.
ಹಾಗಾಗಿ ಅವ್ರ ಮುಂದೆ ನಿಲ್ಲುವಂತ ಪರಾಕ್ರಮಿಗಳು ಯಾರು ಇಲ್ಲ.
ಹ್ಮ್.
ನೀವು ಸುಮ್ಮನೆ ಇಲ್ಲಿ ಬಂದು ಹೊಡ್ಕೊಂಡು ತಿಂದು ಹೋಗುದು ಬೇಡ, ಸುಮ್ಮನೆ ಮನೆಗೆ ಹೋಗಿ ಅಂತ ಹೇಳಿದೆ ಒಡೆಯ.
ಹ್ಮ್. ಹ್ಮ್.
ಆದ್ರೂ ಅಷ್ಟೆಲ್ಲ ನಿಮ್ಮ ಬಗ್ಗೆ ನಾವು ಹೊಗಳಿಕೆಯನ್ನು ಮಾಡಿ ಇದ್ದ ವಿಷಯವನ್ನೇ ನಾವು ಹೇಳಿದ್ರು, ಅವ್ರು ಕೇಳಲಿಲ್ಲ ಒಡೆಯ.
ಆದ್ರೂ ಹ್ಮ್. ಹೌದಾ?
ನಾವು ಯುದ್ಧವನ್ನು ಮಾಡೇ ಮಾಡ್ತೇವೆ ಅಂತ ನಿಂತು ನೋಡಿ, ಅವನು ದೊಡ್ಡವಲ್ಲ, ಸಣ್ಣ ಹುಡುಗ.
ಓಹೋ. ಹ್ಮ್. ಹೌದಾ?
ಹೌದಪ್ಪ. ನಾ ಕೇಳಿದೆ, ನೀ ಯಾರು ಅಂತ ಕೇಳಿದೆ ಒಡೆಯ.
ಏನ್ ಹೇಳಿದ?
ಆವಾಗ ಹೇಳ್ದ,
ತೊರಳಿ ಬಾರು ರುಕ್ಮಾಂಗದನ ಮುದ್ದು ಕರಳನು ದುರತೀಗ ತಂದಿದ ಮುದ್ದು ಕರಳನು ದುರತೀಗ ತಂದಿದ.
ಹೌದು ಒಡೆಯ, ಹೌದು ಒಡೆಯ.
ದೊರರಾಯ ನಮಗೆ ಮನಗೆಳೆದು ಹೊರವಾಗಿನೊಳೆಯ ಭಯವಿಲ್ಲದಂತೆ ಸ್ವಾಮಿ
ಒಡೆಯ, ನಾನು ಅವನ ಹತ್ರ ಕೇಳಿದೆ, ಓ ಹುಡುಗ ನೀ ಯಾರು ಏನಂತ ಹೇಳು ಅಂತ ಕೇಳಿದೆ.
ಏನು? ಹ. ಹ್ಮ್. ಹ್ಮ್.
ಅವ ನನಗೆ ಜೋರಾದದ್ದು.
ಹ್ಮ್. ಹ?
ಹೌದೌದು, ನೋಡ್ಲಿಕ್ಕೆ ಇಷ್ಟೇ ಇದ್ದ.
ಹುಡುಗ, ಏ ಹುಡುಗ ನಿನಗೆ ಜೋರಾದ?
ಹೌದಪ್ಪ. ಮತ್ತೆ ಈ ಹೊಸ ಹುಡುಗ ನಾನು ನೋಡಿದ್ದೇ ಇಲ್ಲ ಅವನನ್ನ ಇನ್ನುವರೆಗೆ, ಹೊಸದಾಗಿ ಬಂದದ್ದು.
ಹ್ಮ್. ಸರಿಯೋ?
ಹ,
ಇಲ್ಲಿಗೆ ಬಂದವರು ಅಂತಾದ್ರೆ ಯಾರೇ ನೋಡಿದ್ರು ಹೊಸದಾಗಿ ನೋಡುವುದು.
ಹೌದು
ಇಲ್ಲೇ ಇದ್ದವರು ಅಂತಾದ್ರೆ ಮೊದಲಿನಿಂದ ಇರ್ತಾರೆ, ಅವರು ನೋಡಿರ್ತೇವೆ, ಅದು ಹೊಸ್ತಲ್ಲ.
ಹೌದು ಒಡೆಯ.
ಏನು ಅದರಲ್ಲಿ ಏನು ವಿಶೇಷ?
ಮತ್ತೆ ಅವು ನೋಡ್ಲಿಕ್ಕೆ ಹುಡುಗನಾಗಿದ್ರು ಭಯಂಕರ ಇದ್ದ.
ಹಾ. ಹಾ. ಹೌದಾ?
ಅವ ಬಹಳಷ್ಟು ಮಾತಾಡ್ತಾನೆ. ನಾ ಏನೋ ತಿಳ್ಕೊಂಡಿದ್ದೆ, ಅವ ಏನು ಮಾತಾಡುವುದಿಲ್ಲ ಅಂತ.
ಅಂದ್ರೆ ಒಂದಕ್ಕೊಂಬತ್ತು ಮಾತಾಡ್ತಾನೆ.
ಅಷ್ಟು ನನ್ನಷ್ಟೆಲ್ಲ ಮಾತಾಡುದಿಲ್ಲ, ನನ್ನಷ್ಟೆಲ್ಲ ಬ್ಯಾಡ್ದಿದ್ದೆಲ್ಲ ಮಾತಾಡುದಿಲ್ಲ, ಎಷ್ಟು ಬೇಕಷ್ಟೇ, ವಿಷಯ ಎಷ್ಟು ಉಂಟು ಅಷ್ಟೇ ಹೇಳ್ತಾವ.
ಅಲ್ಲ, ಹಾ. ಹಾ. ಹಾ.
ಹೌದೌದು. ನಾ ಕೇಳಿದೆ, ನೀ ಯಾರು, ಯಾಕಾಗಿ ಬಂದಿದ್ದೀಯಾ, ನಿನ್ನಂತ ಸಣ್ಣ ಮಕ್ಕಳಿಗೆ ಇದೆಲ್ಲ ಬೇಕಾ ಯುದ್ಧ ಎಲ್ಲ ಅಂತ ಕೇಳಿದೆ.
ಹಾ. ಹಾ. ಹಾ.
ಆವಾಗ ಹೇಳ್ದ, ಅವ ಇಲ್ಲಿಯವಲ್ಲ ಅಂತೆ, ಅಯೋಧ್ಯಾಪುರದವನು.
ಹಾ. ಎಲ್ಲಿ ಅವನಂತೆ? ಅಯೋಧ್ಯೆ.
ಹೌದೌದು, ರುಕ್ಮಾಂಗದನ ಮಗ ಇವ ಧರ್ಮ ಅಂಗದನಂತೆ.
ಏನಂತೆ? ಹ್ಮ್. ಸರಿ.
ಹೌದು. ಹಾಗೆ ಕೇಳಿದೆ, ಯಾಕೆ ಬಂದಿದ್ದೆ ನೀ, ಅಲ್ಲಿರ್ಬೇಕಾದವನು ಇಲ್ಲಿ ಯಾಕೆ ಬಂದಿಯಪ್ಪ ಕೇಳಿದೆ.
ಏನು? ಸರಿ.
ದಿಗ್ವಿಜಯವನ್ನ ಸಾಧಿಸ್ಲಿಕ್ಕಾಗಿ ಬಂದವ ಇಲ್ಲಿಗೆ ನಿಮ್ಮ ಒಡೆಯನ ಹತ್ರ ಯುದ್ಧ ಮಾಡ್ಲಿಕ್ಕಾಗಿ ಬಂದಿದ್ದೇನೆ ಅಂತ ಹೇಳ್ದವ.
ಹಾ. ಅಂದರೆ
ಇಲ್ಲಿಗೆ ದಿಗ್ವಿಜಯಕ್ಕಾಗಿ ಬಂದಿದ್ದಾನಂತೆ, ನಿಮ್ಮ ಒಟ್ಟಿಗೆ ದುರವನ್ನ ಬಯಸ್ತಾ ಇದ್ದಾನೆ.
ಹಾ. ಹಾ. ಏ ದೂತ, ಇದು ಸತ್ಯವೇ?
ಓ ಹೌದು ಒಡೆಯ. ಮತ್ತೆ ಅಷ್ಟು ಹೇಳ್ದವ ನಾನು ಸುಮ್ಮನಾಗ್ಲಿಲ್ಲ
ಹಾ. ಹಾ.
ಮತ್ತೆ?
ನಾ ಯುದ್ಧ ಮಾಡ್ದ ಅವನ ಹತ್ರ.
ಅಲ್ಲ, ನೀನು ಸುಮ್ಮನಿರುವವಲ್ಲ ಅಂತ ನಂಗೆ ಗೊತ್ತುಂಟು.
ಮತ್ತೆ ನಾ ಬಿಡ್ತೀನ? ನನ್ನ ಹತ್ರ ಎಲ್ಲ ಮಾತಾಡ್ಲಿಕ್ಕೆ ಬಂದ್ರೆ?
ಅಲ್ಲ, ಇಷ್ಟು ಹೇಳಿದ ಮೇಲೆ ಸುಮ್ಮನೆ ಉಳಿತೀಯ?
ಮತ್ತೆ ಯುದ್ಧ ಮಾಡ್ದೆ ಒಡೆಯ.
ಹೌದು.
ಯುದ್ಧ ಪರಿಣಾಮ ಎಂತ ಹೇಳುದು?
ಪರಿಣಾಮ? ಹೇಳು.
ಅಯ್ಯೋ, ಹೇಳುವುದೇ ಅಲ್ಲ. ಅವನು ಹೊಡೆದ, ನಾನು ಹೊಡೆದೆ. ಅವನು ಹೊಡೆದ, ನಾನು ಹೊಡೆದೆ.
ಅವನು ಹೊಡೆದ, ನೀನು ಹೊಡೆದೆ. ಅವನು ಹೊಡೆದ, ನೀನು ಹೊಡೆದೆ.
ಹೌದೌದು.
ಅಲ್ವಾ?
ಹೌದೌದು.
ಇಬ್ರು ಹೊಡೆದದ್ದೇ ಹೊಡೆದದ್ದು.
ಹೌದೌದು.
ಹಾ?
ಅವ ಹೊಡೆದದ್ದು ಹೊಡ್ತ, ನಾ ಹೊಡೆದದ್ದು ಬೊಬ್ಬೆ.
ಹಾ. ಸತ್ಯವ?
ಸತ್ಯ ಒಡೆಯ.
ಏ ದೂತ, ಸತ್ಯವೇನು?
ಒಡೆಯ. ಹೌದು ಒಡೆಯ.
ಒಳ್ಳೆಯ ಹುಡುಗ ದಿಗ್ವಿಜಯಾಕಾಂಕ್ಷಿಯಾಗಿ ಅಲ್ಲಿಂದ ಇಲ್ಲಿಗೆ ಬಂದಿದ್ದಾನೆ.
ಹ. ಇಲ್ಲಿಗೆ ಬಂದಿದ್ದ. ಹೌದು.
ನನಗೆ ಏನನ್ಬೇಕು ಅನ್ನುವುದು ಗೊತ್ತಾಗುವುದು.
ಯಾಕೆ ಒಡೆಯ, ಏನಾಯ್ತು?
ಆಲೋಚನೆ ಮಾಡು.
ಹ.
ಕುರುಡನೊಬ್ಬ ಪ್ರಕೃತಿಯ ಸೌಂದರ್ಯವನ್ನು ಸವಿಯುತ್ತೇನೆ ಅಂತ ಹೇಳಿದರೆ ಸಾಧ್ಯವೇನು?
ಹ. ಹ. ಅವನಿಗೆ ಹುಚ್ಚ ಅಂತ ಹೇಳ್ಬೇಕು. ಆಗುವುದೇ ಇಲ್ಲ, ಸಾಧ್ಯವೇ.
ಹೆಳವನೊಬ್ಬ ಮಹಾಮೇರುವನ್ನು ಏರ್ತೇನೆ ಅಂತ ಹೇಳಿದರೆ ಸಾಧ್ಯವೇ?
ಹ. ಹ. ಸಾಧ್ಯವೇ ಇಲ್ಲ.
ಎಳೆಯ ಹುಡುಗ ನಮ್ಮಲ್ಲಿ ದಿಗ್ವಿಜಯವನ್ನು ಮಾಡುವುದಕ್ಕೆ, ಅಲ್ವಾ ಜಯವನ್ನು ಪಡೆಯುವುದಕ್ಕೆ ಬಂದಿದ್ದಾನೆ ಅಂತ ಹೇಳಿದರೆ ಇದು ಸಾಧ್ಯವೇ?
ಹ. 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 ಇದು ಹೇಗಾಯ್ತು ಗೊತ್ತಾ ಒಡೆಯ?
ಹೇಗೆ?
ಸಿಂಹದ ಮುಂದೆ ಹುಲ್ಲೇ ಮರಿ ಎಂದು ಬಂದು ತಾನು ಯುದ್ಧಕ್ಕಾಗಿ ನಿಲ್ತೇನೆ ಅಂದ.
ಹಾ. ಆದರೂ ಬಂದಿದ್ದಾನೆ ಅಪರಿಮಿತವಾದ ಸೇನೆಯನ್ನು ಸೇರಿಸಿಕೊಂಡು ಅಂತಾದರೆ ಈ ವಿಭಾಗದಲ್ಲಿ ನಾವು ಆಲೋಚಿಸದೆ ಇರುವುದಕ್ಕಾಗುತ್ತದ?
ಹ. ಹೌದು. ಆಗುದಿಲ್ಲ ಒಡೆಯ.
ಹಾಗಾಗಿ ಆ ನೆಲೆಯಲ್ಲಿ ಒಮ್ಮೆ ನಾವು ಅವಲೋಕನವನ್ನ ಮಾಡಿದರೆ ಎಂಥವರು ನಾವು?
ಮಾಡ್ಲೇಬೇಕು. ಹ.
ಶಶಿಕುಲದ ಅರಸರು ವರ್ತಮಾನದ ಪ್ರಪಂಚದಲ್ಲಿ ತಮ್ಮದಾದ ವಿಶಿಷ್ಟವಾದ ಸಾಧನೆಯಿಂದ, ಅಪರಿಮಿತವಾದಂತಹ ಶೌರ್ಯದಿಂದ, ಸಾಧನೆಗಳಿಂದ
ಹ. ಹ. ಹೌದು. ಹ್ಮ್. ಹ.
ಪ್ರಪಂಚದಲ್ಲಿಯೇ ವಿಶಿಷ್ಟವಾದ ಸ್ಥಾನವನ್ನು ಅಲಂಕರಿಸಿದವರು.
ಹೌದು ಒಡೆಯ.
ಈಗಂತೂ ಚಕ್ರವರ್ತಿಗಳಾಗಿ ಮೆರೆಯುತ್ತಾ ಇದ್ದವರು.
ಹಾ. ಹಾ.
ಇದು ಕೇವಲ ನಮಗಷ್ಟೇ ಅಲ್ಲ, ಪ್ರಪಂಚದಾದ್ಯಂತ ಪಸರಿಸಿರಬಹುದಾದ ವಿಚಾರ.
ಹಾ. ಹಾ. ಹೌದು. ಹೌದು ಒಡೆಯ.
ಈಗಾಗಲೇ ನಮ್ಮ ಕುರಿತಾಗಿಯೋ ನಮ್ಮ ವಂಶದ ಕುರಿತಾಗಿಯೋ ಈ ಪ್ರಪಂಚದಲ್ಲಿ ಇಂತಹ ಸ್ಥಾಯಿಯಾದ ಒಂದು ಘನತ್ವ ಇರುವಾಗ ಹುಡುಗ ಒಬ್ಬ ಇಲ್ಲಿಗೆ ಬಂದಿದ್ದಾನೆ ಅಂತ ಹೇಳಿದರೆ ಆಲೋಚಿಸಬೇಕು ಬೇಡ?
ಹಾ. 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 ಯೋಚನೆ ಮಾಡಲೇಬೇಕು.
ಯಾಕೆಂದರೆ
ಹಾ.
ಹುಡುಗರ ಬುದ್ಧಿ ಎನ್ನುವುದು
ಹಾ.
ಬಹಳ ವಿಶೇಷ.
ಮನವೆಂಬುದು ಮರ್ಕಟವಿದ್ದಂತೆ.
ಅಲ್ವ?
ಹೌದು.
ಆದರೆ ಒಂದಿದೆ, ಪ್ರಬುದ್ಧವಾದ ಸೇನೆಯನ್ನ ಸೇರಿಸಿಕೊಂಡು ನಿರ್ದಿಷ್ಟವಾದ ಉದ್ದೇಶವನ್ನ ಇಟ್ಟುಕೊಂಡು ಇಲ್ಲಿಯವರೆಗೆ ಬಂದಿದ್ದಾನೆ ಅಂತ ಹೇಳಿದರೆ ಆ ವಿಭಾಗದಲ್ಲಿ ನಾವು ಅವಲೋಕನ ಮಾಡುವುದೇನು ಗೊತ್ತಾ?
ಹಾ. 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 ಏನು ಒಡೆಯ?
ನಮ್ಮದಾದ ಆಳ್ವಿಕೆ ಪ್ರಾರಂಭವಾದ ಅಂದಿನಿಂದ ಇಂದಿನವರೆಗೆ ಈ ಪ್ರತಿಷ್ಠಾ ನಗರಕ್ಕೆ ಯಾರಾದರೂ
ಹಾ. ಹಾ. ಹಾ.
ದೂತ,
ಒಡೆಯ.
ಅಂದಿನಿಂದ ಇಂದಿನವರೆಗೂ ನೀನು ನಮ್ಮ ಆಡಳಿತವನ್ನ ನೋಡುತ್ತಾ ಬಂದವನು, ಅನುಭವಿಸುತ್ತಾ ಬಂದವನು.
ಹಾ. ಹೌದು ಒಡೆಯ. ಹೌದು.
ಯಾವನೇ ಒಬ್ಬ ಅರಸು ಮಗ ಇದುವರೆಗೆ ಈ ಪ್ರತಿಷ್ಠಾ ನಗರವನ್ನು ಗೆಲ್ಲುತ್ತೇನೆ ಎಂದು ಬಂದದ್ದುಂಟು?
ಹಾ. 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 ಯಾರು ಬರ್ಲಿಲ್ಲ.
ಹಾಗಂತ ನಾವು
ಹಾ.
ಇಡೀ ಪ್ರಪಂಚವನ್ನು ಸಂಚರಿಸಿದ್ದೇವೆ.
ಹೌದು.
ನಮ್ಮದಾದ ತೋಳ್ಬಲದಿಂದ ಅವರನ್ನು ಬಗ್ಗು ಬಡಿದು ನಮ್ಮವರನ್ನಾಗಿಸಿಕೊಂಡಿದ್ದೇವೆ.
ಹಾ. ಹೌದು. ಹ್ಮ್.
ಆ ಮುಖ್ಯವಾಗಿ ಚಕ್ರವರ್ತಿಗಳಾಗಿ ನಾವು ಮೆರೆಯುತ್ತಾ ಇರುವ ಈ ಕಾಲಕ್ಕೆ ಹುಡುಗ ಒಬ್ಬ ಹೀಗೆ ಪ್ರಶ್ನಿಸಿ ಬಂದ ಅಂತಾದರೆ ಇದು ಅವಮಾನ ಅಲ್ವಾ?
ಹಾ. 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 ಅವಮಾನವೇ ಒಡೆಯ. ನೀವು ಇಂಥ ಹೆಸರು ಮಾಡಿದವರು, ಇಷ್ಟೆಲ್ಲ ಇದು ಎಂಥದ್ದು ಇಲ್ಲಿಂದ ಅಲ್ಲಿವರೆಗೆ ನಿಮ್ಮ ಹೆಸರು ಉಂಟು.
ಬೇಡ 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 ಬೇಡ. ಆಯ್ತು. ಅದಕ್ಕೆ ಅಂತಲೇ ನಮ್ಮಲ್ಲಿದ್ದಾರೆ ಹೊಗಳು ಭಟ್ರು. ಅವರಿಗೆ ಯಾವ ಶಬ್ದದ ಕೊರತೆ ಉಂಟಾಗುವುದಿಲ್ಲ, ನಿನಗೆ ಯಾವ ಶಬ್ದವೂ ಬರುವುದಿಲ್ಲ.
ನನಗೆ ಸಿಕ್ಕುದಿಲ್ಲ ಒಡೆಯ, ಎಂತ ಮಾಡೋದು? ಅಷ್ಟೊತ್ತಿಗೆ ಸಿಕ್ಕಿ ಸಾಯುವುದಿಲ್ಲ.
ಹೌದಾ?
ಕೊನೆಗೆ ಅಲ್ಲಿ ಹೋದ್ಮೇಲೆ ನೆನಪಾಗಿ ಸಾಯ್ತದೆ.
ಅಲ್ಲ, ನಿನಗೆ ಸಿಕ್ಕಿದ್ರು ಅದು ಸಾಯುವುದೇ ಆಗ್ತದೆ, ಹಾಗೆ ಸಿಕ್ಕುವುದಿಲ್ಲ.
ಹಾ. ಹಾಗಾಗಿ
ಹಾಗಾಗಿ ಅರ್ಥ ಆಯ್ತು ನಿನ್ನ ಭಾವ.
ನಿಮಗೆ ಅರ್ಥ ಆಯ್ತಲ್ಲ?
ನಾವು ಇಷ್ಟು ಪ್ರಖರವಾಗಿ ಪ್ರಪಂಚದಲ್ಲಿ ಹರಡಿಕೊಂಡಿರುವ ಕಾಲಕ್ಕೆ ಮತ್ತೆ ನಮ್ಮನ್ನು ಪ್ರಶ್ನಿಸುವವರ ಹಾಗೆ ಬಂದಿದ್ದಾನೆ ಅಂತಾದ್ರೆ ಅವಮಾನ ಆಗುವುದು.
ಹೌದು. ಹೌದು ಒಳ್ಳೆ.
ಆದ ಒಂದು ಪ್ರಪಂಚದಾದ್ಯಂತ ನಮ್ಮ ಕೀರ್ತಿ ಇಷ್ಟು ವಿಶಾಲವಾಗಿ ಗಾಢವಾಗಿ ಹಬ್ಬಿರುವ ಕಾಲದಲ್ಲಿಯೂ ಹುಡುಗ ಒಬ್ಬ ಇಂತಹದ್ದೊಂದು ಮನಸ್ಸನ್ನು ಮಾಡಿದ ಅಂತ ಹೇಳಿದ್ರೆ ಬಳಿರೆ!
ಭುಜಬಲ ಧರ್ಮವ
ಹೇಳ್ಬೇಕು. ಯೋಚನೆ ಮಾಡ. ನಾವು ಇಷ್ಟು ಪ್ರಖರವಾಗಿ ಪ್ರಪಂಚದಲ್ಲಿ ಬೆಳೆದು ನಿಂತಿದ್ದೇವೆ.
ಹೌದು.
ಯಾರೇ ನಮ್ಮ ಹೆಸರು ಕೈ ಮುಗಿತಾರೆ.
ಹೌದು.
ಅಂತಿರುವಾಗ ಇವ ನಮ್ಮ ಬಲವನ್ನು ಪರೀಕ್ಷಿಸುವುದಕ್ಕೆ ಎದೆಯುಬ್ಬಿಸಿ ಬರ್ತಾನೆ ಅಂತ ಹೇಳಿದ್ರೆ ಬಲ ಅಂತ ಹೇಳ್ಬೇಕು ಬೇಡ?
ಅಲ್ಲಿ ಬಂದಾಗ ಕೊನೆ ಗೆಲುವು ಸೋಲು ಅದು ಬಿಡಿ.
ಆಚೆ.
ಹೌದು, ಬಂದನಲ್ಲ.
ಯಾವತ್ತೂ ಲೋಕದಲ್ಲಿ ಒಳ್ಳೆಯದನ್ನು ಒಳ್ಳೆಯದು ಅಂತ ಹೇಳ್ಬೇಕು.
ಹೌದು.
ಎಲ್ಲೇ ಇರಲಿ.
ಹೌದು, ಒಳ್ಳೇದಾಗಿದ್ರೆ ಒಳ್ಳೇದಾಗಿದೆ ಅಂತ ಹೇಳುದು.
ಅಲ್ವಾ?
ಹೌದು.
ಎಳೆಯ ಹುಡುಗ ಅಂತಹದ್ದೊಂದು ಮನಸ್ಸು ಮಾಡಿದ.
ಹೌದು, ಇಲ್ಲಿಗೆ ಬಂದು ನಿಂತಲ್ಲ ಒಡೆಯ. ನೋಡಿ, ಮತ್ತೆ ಬಂದು ನಿಂತದ್ದು ಮಾತ್ರ ಅಲ್ಲ, ನೋಡಿ, ನಿಮ್ಮ ದೂತನಾದ ನನ್ನನ್ನು ಓಡಿಸಿದ್ದಾನೆ ಅಂದ್ರೆ ಲೆಕ್ಕ ಹಾಕಿ ಅಲ್ವೇ?
ಅದ ವಿಷಯ ಅದು.
ಅಷ್ಟು ಗಟ್ಟಿ ಇದ್ದಾನೆ ಅಂತ ಅಲ್ಲಿ.
ಅದರಲ್ಲಿ ಉಳಿದವರಾದರೆ ಪ್ರಶ್ನೆ ಬೇರೆ.
ಮತ್ತೆ
ನಿನ್ನನ್ನು ಓಡಿಸಿ.
ಮತ್ತೆ ನಂಗೆ ಮಾತಾಡ್ಲಿಕ್ಕೆ ಬಿಡ್ಲಿಲ್ಲ ಅವ.
ನೀನು ಓಡು ಜಾತಿಯವನಲ್ಲ.
ಹೌದು, ನಾವೊಂದು ಒಂದು 9 ಮಾತಾಡೋವನ.
ಆದರೂ ಅಲ್ವ?
ಇವತ್ತು ಬಾಯಿ ಬಿಡ್ಲಿಲ್ಲಪ್ಪ, ಎಂತ ಕತೆ ಅಂತ ಗೊತ್ತಾಗ್ಲಿಲ್ಲ.
ನೋಡು, ಅದನ್ನೇ ಹೇಳುವುದು ಸಂಮೋಹನ ಅಂತ. ಈ ಕೆಲವು ಜನರನ್ನು ನೋಡಿದ್ರೆ ಮಾತಾಡಲಿಕ್ಕೆ ಬರುವುದಿಲ್ಲ.
ಹೌದು, ಬರುವುದಿಲ್ಲ, ಒಂಜಾತಿ ಹೆದರಿಕೆ ಅಂತಲ್ಲ.
ಕಾರಣ ಏನು ಗೊತ್ತಾ?
ಹಾ,
ಒಂದೋ ಅವರಲ್ಲಿ ಅಂತಸ್ಥವಾಗಿ ಇರಬಹುದಾದಂತಹ ಅವರ ವ್ಯಕ್ತಿತ್ವದ ವಿಶೇಷತೆ, ಇನ್ನೊಂದು ಅವರನ್ನು ಕಂಡಾಗ ನಮಗೆ ಮರ್ತು ಹೋಗುದು.
ಹೌದು ಒಡೆಯ. ಹಾ ಹಾ, ಹಾಗೂ ಆಗ್ಬೋದು.
ನಿನಗೆ ಕಲ್ಪನೆ ಇಲ್ಲದೆ ಎಳೆಯ ಹುಡುಗ ಒಬ್ಬ ಹೀಗೆ ಹೇಳ್ತಾ ಬಂದ್ಬಿಟ್ನಲ್ಲ ಎಲ್ಲ ಅಂತ ಅನಿಸಿ ಎಲ್ಲ ಮರ್ತೋಗಿದೆ.
ಹಾ, ಹೌದು. ಹಾ, ನಂಗೆ ಅದರಲ್ಲೇ ಎಲ್ಲ ನೆನಪಾಯ್ತು ನಂಗೆ.
ಹಾಗಾಗಿ ಮಾತಾಡಲಿಲ್ಲ ನೀನು.
ಹೌದು, ಮುಂದೆ ಬಂದು ನಿಂತನೇ ಇಲ್ವ ಈ ಸಣ್ಣ ಹುಡುಗ ಅಂತ ಅದೇ ಕಲ್ಪನೆಯಲ್ಲಿದ್ದೇ ಬಿಟ್ರೆ ನಾನು ಏನು ಮಾತಾಡ್ಬೇಕಂತ ಗೊತ್ತಾಗ್ಲಿಲ್ಲ ಒಡೆಯ.
ಏನೇ ಇರಲಿ, ಚತುರಂಗ ಸೇನೆಯನ್ನ ಸೇರಿಸಿಕೊಂಡು ಬಂದ ಅವನಿಗೆ
ಹೌದು. ಹಾ,
ನಮ್ಮಲ್ಲಿ ಇಲ್ಲ ಅಂತ ತಿಳ್ಕೊಳ್ಳುವುದು ಬೇಡ ಅವನು.
ಹೌದು.
ಅದಕ್ಕೆ ಬೇಕಾಗಿ ನಾವು ಚತುರಂಗ ಸೇನೆ ಜೊತೆಯಲ್ಲಿ ಚಕ್ರವರ್ತಿ ಪೀಠಕ್ಕೆ ಒಪ್ಪಿತವಾಗಬಹುದಾದ ಏನು ಛತ್ರ, ಚಾಮರ ಈ ಬೇಕು.
ಹಾ ಹಾ ಹಾ, ಛತ್ರ, ಚಾಮರ, ಬೇಕು ಬೇಕು.
ಧ್ವಜ, ಬಿರುದು ಬಾವಲಿ.
ಧ್ವಜ, ಹಾ, ಬಾವಲಿ, ಅದು ಬಿರುದು ಬಾವಲಿಗಳು.
ಬರೀ ಬಾವಲಿ ಅಂತ ಹೇಳಿದ್ರೆ ಅರ್ಥ ಬೇರೆ.
ಅದು ಬೇರೆ.
ಬಿರುದು ಬಾವಲಿ ಅಂತ ಹೇಳಿದ್ರೆ ಅರ್ಥ ಬೇರೆ.
ಹೌದೌದು.
ಅಲ್ವಾ?
ಹೌದು.
ಅದೆಲ್ಲವನ್ನ ಸಿದ್ಧತೆ ಮಾಡಿ ನೇರವಾಗಿ ರಣಕ್ಷೇತ್ರಕ್ಕೆ.